ಪ್ರತಿಯೊಬ್ಬರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಬಹಳಷ್ಟು ವಿದ್ಯಾರ್ಥಿಗಳು ವೇಟ್ ಮಾಡ್ತಾರಂತ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿನಿಂದ KCET examination time table ಬಿಟ್ಟಿದ್ದಾರೆ. ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಗಮನಿಸಿ, ಇಲ್ಲಿ 23/4/2026 ಮತ್ತು 24/4/2026ರಂದು ಈ ಒಂದು KCET examination ನಡೆಯಲಿದೆ. ಗುರುವಾರ ದಿವಸ ಎರಡು ಪೇಪರ್ ಫಿಸಿಕ್ಸ್, ಕೆಮಿಸ್ಟ್ರಿ, ಅದರಂತೆ ಶುಕ್ರವಾರ ದಿವಸ ಎರಡು ಪೇಪರ್ ಮ್ಯಾಥಮೆಟಿಕ್ಸ್ ಆ್ಯಂಡ್ ಬಯಾಲಜಿ, ಈ ರೀತಿಯ ಪರೀಕ್ಷೆ ನಡೆಯಲಿದೆ. ಆದಷ್ಟು ಎಲ್ಲ ವಿದ್ಯಾರ್ಥಿಗಳು ನಿಮ್ಮ ಒಂದು PUC examination ಜೊತೆಗೆ ಈ ಒಂದು KCET examination ಕೂಡ ಚೆನ್ನಾಗಿ ಓದಿ. ಯಾಕೆಂದರೆ ಉತ್ತಮವಂತ ಅಂಕಗಳು ಗಳಿಸಿದಾಗ ಮಾತ್ರ ನೀವು ಉತ್ತಮವಂತ ಕಾಲೇಜಿಗೆ ನೀವು ಕೂಡ ಒಂದು ಅರ್ಹತೆಯನ್ನು ಪಡೆದುಕೊಳ್ಳೋರಾಗ್ತೀರಾ. ಉತ್ತಮವಂತ ಸೀಟು ಕೂಡ ನಿಮಗೆ ಪಡೆದುಕೊಳ್ಳೋರು ನೀವು ಅರ್ಹತೆಯನ್ನು ಪಡಿತೀರಾ. ಇಲ್ಲಿ ಮುಖ್ಯವಾಗಿ ಅದರಂತೆ ಹೊರನಾಡು ಮತ್ತು ಗಡಿನಾಡು ಕನ್ನಡ ಅಭ್ಯರ್ಥಿಗಳಿಗೆ ಕನ್ನಡ ಭಾಷಾ ಪರೀಕ್ಷೆ ಬೆಂಗಳೂರು, ಬೆಳಗಾವಿ, ವಿಜಯಪುರ ಮತ್ತು ಮಂಗಳೂರು ಜಿಲ್ಲಾ ಕೇಂದ್ರಗಳಲ್ಲಿ ನಡೆಯುತ್ತೆ. ಇದು 22/4/2026ರ ಬುಧವಾರ ದಿವಸ ನಡೆಯುತ್ತೆ. 10:30ರಿಂದ 11:30ರವರೆಗೆ ಇದರ ಟೈಮಿಂಗ್ ಇರುತ್ತೆ. ಮುಖ್ಯವಾಗಿ ಎಲ್ಲ ವಿದ್ಯಾರ್ಥಿಗಳು ಇಲ್ಲಿ 23 ಮತ್ತು 24 KCET examination ನಡೆಯಲಿದೆ. ನಿಮ್ಮ ಒಂದು PUC examination ಜೊತೆಗೆ ಇದನ್ನು ಕೂಡ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ. ಹಾಗಾದರೆ ಇಲ್ಲಿ ಮುಖ್ಯವಾಗಿ ಈಗ ಈ ಒಂದು KCET application ಹಾಕೋದು ಯಾವಾಗ, ಆನ್ಲೈನ್ ಮುಖಾಂತರ ಅಪ್ಲಿಕೇಶನ್ ಹಾಕೋದು ಯಾವಾಗ ಅಂತ ಇದ್ದಲ್ಲಿ ಅದನ್ನು ಕೂಡ ಕೊಟ್ಟಿದ್ದಾರೆ. ಇಲ್ಲಿ 17 ಜನವರಿ ಇದೆ. 17 ಜನವರಿ 2026ರಿಂದ ಈ ಒಂದು KCET application ಹಾಕಲು ಪ್ರಾರಂಭ ಆಗುತ್ತೆ. ಅದಕ್ಕಿಂತ ಮುಖ್ಯವಾಗಿ ಎಲ್ಲ ವಿದ್ಯಾರ್ಥಿಗಳು ಗಮನಿಸಿ, ಈ ಒಂದು KCET ಅಪ್ಲಿಕೇಶನ್ಗೋಸ್ಕರ ಏನೆಲ್ಲ ಡಾಕ್ಯುಮೆಂಟ್ಸ್ಗಳು ಬೇಕು ಅದರ ಬಗ್ಗೆ ಸಂಪೂರ್ಣವಾದಂಥ ವಿವರಣೆ ವಿಡಿಯೋ ನಾನು ಆಲ್ರೆಡಿ ಬಿಟ್ಟಿದ್ದೀನಿ. ಆ ಒಂದು ವಿಡಿಯೋ ಲಿಂಕ್ ನಮ್ಮ ಒಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ. ಆ ಲಿಂಕ್ ಕ್ಲಿಕ್ ಮಾಡಿ ಪೂರ್ತಿಯಾದಂಥ ಡಾಕ್ಯುಮೆಂಟ್ ಬಗ್ಗೆ ಮಾಹಿತಿಯನ್ನು ತಿಳಿದುಕೊಂಡು ಆಮೇಲೆ ನೀವು ಒಂದು KCET application ಹಾಕ್ಬೋದು. ಅತಿ ಈಸಿಯಾಗಿ, ಸರಳವಾಗಿ, ನಿಮಗೆ ಯಾವುದೇ ರೀತಿಯ ತೊಂದರೆ ಆಗದೆ ನೀವು ಅಪ್ಲಿಕೇಶನ್ಗಳನ್ನು ಹಾಕ್ಬೋದು. ಇದೇ ರೀತಿ KCET ಹಾಗೂ ನೀಟ್ಗೆ ಸಂಬಂಧಪಟ್ಟಂಥ ಮುಖ್ಯವಾಗಿರುವಂಥ ಅಪ್ಡೇಟ್ಗಳು ತಿಳಿದುಕೊಳ್ಳಲು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸೈಡಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಮಾಡ್ಕೊಳ್ಳಿ. ಇದೇ ರೀತಿ ಮುಖ್ಯವಾಗಿರುವಂಥ ಮಾಹಿತಿಗಳು ಕ್ಷಣ ಕ್ಷಣಕ್ಕೂ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಧನ್ಯವಾದಗಳು.